ಮುಗಳಖೋಡ ಜಡಗಾಮಠದ ಭಕ್ತರು ಅನುಯಾಯಿಯಾದ ಸಮಾಜ ಮುಖಂಡರಾದ ಜಾನಸನ್ ಘೋಡೆಯವರ ಮಗಳ ನಾಮಕರಣ ನಿಮಿತ್ತವಾಗಿ ಮುಗಳಖೋಡದ ಜಡಗಾಮಠದ ಪೂಜ್ಯ ಶ್ರೀ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘ ರಾಜೇಂದ್ರ ಮಹಾಸ್ವಾಮಿಗಳು ಬೀದರ್ನ ನಾವದಗೇರಿಯ ಜಾನಸನ್ ಘೋಡೆಯವರ ಸ್ವಗೃಹಕ್ಕೆ ಭೇಟಿ ನೀಡಿದರು. ಈ ನಿಮಿತ್ತ ಜಾನಸನ್ ಘೋಡೆಯವರ ನೇತೃತ್ವದಲ್ಲಿ ಶ್ರೀಗಳ ಅದ್ದೂರಿ ಸ್ವಾಗತ ಮಾಡಲಾಯಿತು. ಪಟಾಕಿ ಸಿಡಿಸಿ ಕ್ರೇನ್ ಮೂಲಕ ಬೃಹತ್ ಹೂವಿನ ಮಾಲಾರ್ಪಣೆ ಮಾಡಿ ಶ್ರೀಗಳ ಸ್ವಾಗತ ಸತ್ಕಾರ ಮಾಡಿ ತಮ್ಮ ಅಭಿಮಾನವನ್ನು ವ್ಯಕ್ತಪಡಿಸಿದರು. ಜಾನಸನ್ ಘೋಡೆ ಅವರ ಸುಪುತ್ರಿ ಹಾಗೂ ಜಾನಸನ್ ಘೋಡೆ ಅವರ ಧರ್ಮ ಪತ್ನಿಗೆ ವಿಶೇಷ ರೀತಿಯಲ್ಲಿ ಶ್ರೀಗಳು ಸನ್ಮಾನಿಸಿ ಆಶೀರ್ವದಿಸಿದರು. ಬಳಿಕ ಮಾತನಾಡಿದ ಅವರು, ಶ್ರೀಮಠದ ಶಿಷ್ಯರಲ್ಲಿ ಒಬ್ಬರಾದ ಜಾನಸನ್ ಘೋಡೆ ಅವರ ಮನೆಗೆ ಇವತ್ತು ಆಗಮಿಸಿ ಅವರ ಮಗಳಿಗೆ ಉಜ್ವಲ ಭವಿಷ್ಯ ರೂಪಿಸಲಿ, ಮಗಳಿಂದ ಮನೆ ಬೆಳಗಲಿ ಎಂದು ಆಶೀರ್ವದಿಸಲಾಗಿದೆ. ಜಾನಸನ್ ಘೋಡೆ ಅವರು ನನ್ನ ನೆಚ್ಚಿನ ಶಿಷ್ಯರಲ್ಲಿ ಒಬ್ಬರಾಗಿದ್ದಾರೆ. ಜೊತೆಗೆ ಮುಗಳಖೋಡದ ಅಂಗಸಂಸ್ಥೆಗಳಲ್ಲಿ ಒಂದಾದ ಸೌಹಾರ್ದ ಸಂಸ್ಥೆಯ ನಿರ್ದೇಶಕರು ಕೂಡ ಇವರಾಗಿದ್ದಾರೆ. ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ ಚಟುವಟಿಕೆಗಳಲ್ಲಿ ಕ್ರಿಯಾಶೀಲರಾಗಿ ಭಾಗಿಯಾಗ್ತಾರೆ. ಸಮಾಜಮುಖಿ ಕೆಲಸದಲ್ಲಿ ಮುಂದಾಳತ್ವ ವಹಿಸುತ್ತಾರೆ. ತನ್ನ ಕೈಲಾದಷ್ಟು ಸೇವೆ ಮಾಡ್ತಾ ಇದ್ದಾರೆ. ಇದು ನಮಗೆ ಹೆಮ್ಮೆ ತರುವ ವಿಚಾರವಾಗಿದೆ ಎಂದರು. ಇವತ್ತು ಅವರ ಮನೆಗೆ ಬಂದು ಕುಟುಂಬಸ್ಥರೆಲ್ಲರಿಗೂ ಆಶೀರ್ವದಿಸಿರುವ ಸಂಗತಿ ಖುಷಿಯ ಸಂಗತಿ. ಜಾನಸನ್ ಘೋಡೆಯವರಿಂದ ಇನ್ನಷ್ಟು ಸಮಾಜಮುಖಿ ಕೆಲಸವಾಗುವಂತೆ ದೇವರು ಅವರಿಗೆ ಅವಕಾಶ ಕರುಣಿಸಲಿ ಹಾಗೂ ಆಶೀರ್ವದಿಸಲಿ ಎಂದು ಶುಭ ಹಾರೈಸಿದರು. ಭಾರತ ದೇಶ ಶಾಂತಿ ಸೌಹಾರ್ದತೆಗೆ ಹೆಸರುವಾಸಿ. ಆದರೆ ಎಲ್ಲೆಡೆ ಇವತ್ತು ಭಾರತ ಪಾಕಿಸ್ತಾನದ ಮಧ್ಯೆ ಸಂಘರ್ಷ ಉದ್ರೇಕಕ್ಕೆ ಹೋಗುತ್ತಿರುವುದು ನೋಡ್ತಾ ಇದ್ದೇವೆ. ಇದು ಒಳ್ಳೆಯ ಬೆಳವಣಿಗೆ ಅಲ್ಲ ಎಂದು ಪೂಜ್ಯರು ಮಾತನಾಡಿ ತಿಳಿಸಿದರು. ಭಾರತ ಯಾವತ್ತಿಗೂ ಕೂಡ ಎಲ್ಲರಿಗೂ ಪ್ರೀತಿ ಶಾಂತಿಯನ್ನ ಸಾರುವ ದೇಶವಾಗಿದೆ. ನಮ್ಮ ದೇಶದಲ್ಲಿ ಶರಣರು, ಸಂತರು, ಸತ್ಪುರುಷರು, ಮಹಾತ್ಮರು ಜನ್ಮ ತಾಳಿ ಧಾರ್ಮಿಕ ತತ್ವದ ತಳಹದಿ ಹೊಂದಿರುವ ದೇಶವಾಗಿದೆ. ಆದರೆ ನಮ್ಮ ದೇಶದ ಮೇಲೆ ಪಾಕಿಸ್ತಾನ ಭಯೋತ್ಪಾದಕರು ಧರ್ಮ ಕೇಳಿ ಹೊಡೆದಿರುವುದು ಘೋರ ಸಂಗತಿಯಾಗಿದೆ. ಇದು ಆಗಬಾರದಾಗಿತ್ತು. ಜೊತೆಗೆ ಪಾಕಿಸ್ತಾನದ ಉಗ್ರರೊಂದಿಗೆ ಹೋರಾಟ ಮಾಡುತ್ತಿರುವ ನಮ್ಮ ದೇಶದ ವೀರ ಯೋಧರಿಗೆ ದೇವರು ಹೆಚ್ಚಿನ ಶಕ್ತಿ ನೀಡಲಿ, ರಕ್ಷಣೆ ಕರುಣಿಸಲಿ. ಆದಷ್ಟು ಬೇಗ ಈ ಸಂಘರ್ಷ ಮುಕ್ತಾಯಗೊಂಡು ಮತ್ತೆ ಶಾಂತಿ, ನೆಮ್ಮದಿ, ಸೌಹಾರ್ದತೆ ನೆಲೆಸಲಿ ಎಂದು ಪೂಜ್ಯರು ಮಾತನಾಡಿ ತಿಳಿಸಿದರು. ಈ ಸಂದರ್ಭದಲ್ಲಿ ಜಾನಸನ್ ಘೋಡೆ ಹಾಗೂ ಅವರ ಕುಟುಂಬಸ್ಥರು ಹಾಗೂ ಪೂಜ್ಯರ ಅನುಯಾಯಿಗಳು, ಭಕ್ತಾದಿಗಳು ಉಪಸ್ಥಿತರಿದ್ದರು.
ನಮ್ಮ ಶ್ರೀಮಠದ ನೆಚ್ಚಿನ ಶಿಷ್ಯರಲ್ಲಿ ಒಬ್ಬರು ಜಾನ್ಸನ್ ಗೋಡೆಯವರ ಮಗಳ ನಾಮಕರಣ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಇಂದು ನಾವು ಜಾನ್ಸನ್ ಗೋಡೆಯವರ ಮನೆಗೆ ಆಗಮಿಸಿ ಹುಟ್ಟಿರುವಂಥ ಮಗಳಿಗೆ ಒಂದು ಉಜ್ವಲ ಭವಿಷ್ಯವನ್ನು ರೂಪಿಸಲಿ, ಆ ಮಗಳಿಂದ ಈ ಮನೆ ಬೆಳಗಲಿ ಅನ್ನುವಂಥ ಶುಭ ಆಶೀರ್ವಾದವನ್ನು ಈ ಸಂದರ್ಭದಲ್ಲಿ ಮಾಡಿರುವಂಥದ್ದು. ಇವತ್ತು ಜಾನ್ಸನ್ ಗೋಡೆ ಅವರು ನಮ್ಮ ಶ್ರೀಮಠದ ಅತ್ಯಂತ ನೆಚ್ಚಿನ ಶಿಷ್ಯರಲ್ಲಿ ಒಬ್ಬರು. ಅವರು ನಮ್ಮ ಶ್ರೀಮಠದ ಅಂಗ ಸಂಸ್ಥೆಯಾಗಿರುವಂಥ ಸಿದ್ಧಶ್ರೀ ಸೌಹಾರ್ದ ಸಂಸ್ಥೆಯ ನಿರ್ದೇಶಕರು ಕೂಡ ಆಗಿದ್ದಾರೆ. ಬೀದರ್ ಜಿಲ್ಲೆಯಲ್ಲಿ ಅನೇಕ ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ ಕಾರ್ಯಕ್ರಮದಲ್ಲಿ ಅತ್ಯಂತ ಕ್ರಿಯಾಶೀಲತೆಯಿಂದ ತಮ್ಮ ಜನಪರ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇವತ್ತು ಒಬ್ಬ ಯುವ ನಾಯಕನಾಗಿ ಈ ಸಮಾಜದಲ್ಲಿರುವಂಥ ದೀನ ದಲಿತರಿಗೆ, ಬಡವರಿಗೆ, ಬಿದ್ದವರಿಗೆ, ಬೀಳುತ್ತಿರುವವರಿಗೆ ಎತ್ತುವುದೇ ಧರ್ಮ ಅನ್ನುವಂಥ ಭಾವನೆಯಿಂದ ಅನೇಕ ಸಮಾಜಮುಖಿಯಾದಂಥ ಕಾರ್ಯವನ್ನು ಇವತ್ತು ಅವರ ಮುಖಾಂತರ ಬೀದರ್ ಜಿಲ್ಲೆಯಲ್ಲಿ ನಡೆದಿರುವಂಥದ್ದು ನಮಗೆ ಅತ್ಯಂತ ಹೆಮ್ಮೆ ತರ್ತಕ್ಕಂಥ ವಿಚಾರ. ಹೀಗಾಗಿ ಇವತ್ತು ಅವರ ಮಗಳ ಒಂದು ನಾಮಕರಣ ಸಂದರ್ಭದಲ್ಲಿ ಇವತ್ತು ಬಂದು ಅವರನ್ನು ಆಶೀರ್ವದಿಸ್ತಕ್ಕಂಥದ್ದು ನಮ್ಮೆಲ್ಲರಿಗೆ ಅತ್ಯಂತ ಹರುಷ ಮತ್ತು ಆನಂದವನ್ನು ತಂದಿರುವಂಥದ್ದು. ಅವರ ಮುಂದಿನ ಜೀವನ ಇನ್ನೂ ಇಷ್ಟು ಸಮಾಜಮುಖಿಯಾಗಿ ಬೆಳಗಲಿ, ಸಮಾಜಕ್ಕೆ ಅವರ ಸೇವೆಯನ್ನು ಸಿಗಲಿ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಅವರಿಗೆ ಶುಭ ಆಶೀರ್ವದಿಸ್ತೇನೆ. ಜೊತೆಗೆ ಇವತ್ತು ನಾವು ಭಾರತ ದೇಶದಲ್ಲಿ ಎಲ್ಲ ಕಡೆ ಹರಿದಾಡ್ತಕ್ಕಂಥ ಒಂದು ಸಂದರ್ಭ, ಸನ್ನಿವೇಶ ಅಂತಂದರೆ ಇವತ್ತು ಭಾರತ ಮತ್ತು ಪಾಕಿಸ್ತಾನದ ಮಧ್ಯದಲ್ಲಿ ನಡೀತಕ್ಕಂಥ ಏನು ಸಂಘರ್ಷವನ್ನು ಇವತ್ತು ನಾವು ದಿನೇ ದಿನೇ ಉದ್ರೇಕಕ್ಕೆ ಹೋಗ್ತಕ್ಕಂಥ ಒಂದು ಪರಿಸ್ಥಿತಿಯನ್ನು ನಾವು ಏನು ಕಾಣ್ತಾ ಇದ್ದೇವೆ. ನಿಜವಾಗಿಯೂ ಕೂಡ ಇದೊಂದು ಒಳ್ಳೆಯ ಬೆಳವಣಿಗೆ ಅಲ್ಲ ಅನ್ನುವಂಥದ್ದು ನನ್ನ ಭಾವನೆ. ಹಾಗಾಗಿ ಭಾರತ ದೇಶ ಇಡೀ ವಿಶ್ವಕ್ಕೆ ಪ್ರೀತಿಸ್ತಕ್ಕಂಥ ದೇಶ, ಶಾಂತಿ ನೆಮ್ಮದಿಯಿಂದ ಇರುವಂಥ ನಮ್ಮ ದೇಶ. ನಮ್ಮ ದೇಶದಲ್ಲಿ ಶರಣರು, ಸತ್ಪುರುಷರು, ಮಹಾತ್ಮರು ಜನ್ಮವನ್ನು ತಾಳಿ ಧಾರ್ಮಿಕ ತತ್ವದ ತಳಹದಿಯ ಮೇಲೆ ಇರ್ತಕ್ಕಂಥ ನಮ್ಮ ದೇಶ. ನಾವೆಲ್ಲರೂ ಒಂದು, ನಮ್ಮೆಲ್ಲರಿಗೆ ಭಾರತ ಒಂದು ಅನ್ನುವಂಥ ತತ್ವದ ತಳಹದಿಯ ಮೇಲೆ ನಡೆದುಕೊಂಡಿರ್ತಕ್ಕಂಥ ನಮ್ಮ ದೇಶದ ಒಂದು ಜೊತೆಗೆ ಇವತ್ತು ಪಕ್ಕದ ಪಾಕಿಸ್ತಾನ ದೇಶದ ಉಗ್ರರು ಬಂದು ಇಪ್ಪತ್ತಾರು ಜನರ ಅಮಾಯಕ ಹತ್ಯೆಯನ್ನು ಮಾಡಿರ್ತಕ್ಕಂಥದ್ದು, ಅದರಲ್ಲಿ ಧರ್ಮವನ್ನು ಕೇಳಿ ಹೊಡೆದಿರ್ತಕ್ಕಂಥದ್ದು, ಇದೆಲ್ಲನೂ ನೋಡಿದಾಗ ಭಾಳಷ್ಟು ನಮ್ಮ ಭಾರತ ದೇಶದಲ್ಲಿ ಆಗಬಾರ್ದಾದಂಥ ಒಂದು ಕೆಟ್ಟ ಬೆಳವಣಿಗೆ ಇದಾಗಿರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಸಂಘರ್ಷ ಇಲ್ಲಿಗೆ ನಿಲ್ಲಬೇಕು ಅನ್ನುವಂಥ ಭಾವನೆ ನಮ್ಮದು. ನಮ್ಮ ಸೈನಿಕರು ಇವತ್ತು ಏನೋ ಆ ದೇಶದ ಜೊತೆಗೆ ಹೋರಾಡ್ತಾ ಇದ್ದಾರೆ, ಅವರಿಗೆಲ್ಲರಿಗೂ ಭಗವಂತ ಹೆಚ್ಚಿನ ಶಕ್ತಿಯನ್ನು ನೀಡಲಿ, ನಮ್ಮ ದೇಶಕ್ಕೆ ಒಂದು ಜಯವನ್ನು ತರಲಿ ಅನ್ನುವಂಥದ್ದೇ ನಮ್ಮೆಲ್ಲರ ಅಪೇಕ್ಷೆ. ಆದಷ್ಟು ಬೇಗ ಇದನ್ನು ಮುಕ್ತಾಯ ಆಗಬೇಕು. ನಾವೆಲ್ಲರೂ ಸೌಹಾರ್ದತೆಯಿಂದ ಶಾಂತಿಯಿಂದ ಬದುಕುವಂಥ ಒಂದು ದಿನ ಆದಷ್ಟು ಬೇಗ ಬರಲಿ ಅನ್ನುವಂಥದ್ದು ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನಃ ಸುಖಿನೋ ಭವಂತು. ಓಕೆ.